Bengaluru.
ಹಾಲಿನ ದರ ಏರಿಕೆ ಬೆನ್ನಲ್ಲೇ ಟೀ ಕಾಫಿ ಪ್ರಿಯರಿಗೆ ಈಗ ಶಾಕಿಂಗ್ ನ್ಯೂಸ್. ಟೀ ಅಂಗಡಿ ಮುಂದೆ ದರ ಏರಿಕೆಯ ಬೋರ್ಡ್ ಅನ್ನ ಈಗಾಗಲೇ ಹೋಟೆಲ್ಗಳು ಅಳವಡಿಕೆ ಮಾಡಿದಾವೆ. ಒಂದು ಗ್ಲಾಸ್ ಕಾಫಿ ಟೀ ಬೆಲೆ ಐದರಿಂದ ಹತ್ತು ರೂಪಾಯಿ ಏರಿಕೆ ಆಗಿದೆ. ಹಾಲು, ಕಾಫಿ ಹಾಗೂ ಟೀ ಪುಡಿಯ ದರ ಹೆಚ್ಚಳ ಆಗಿರೋದ್ರಿಂದಾಗಿ ಇವರು ಸಹ ದರವನ್ನ ಏರಿಕೆ ಮಾಡಿದ್ದಾರೆ. ಗ್ರಾಹಕರು ಸಹಕರಿಸಬೇಕು ಅಂತ ಬೋರ್ಡ್ ಮೂಲಕ ಮನವಿ ಮಾಡಲಾಗಿದೆ. ಲೀಟರ್ ಹಾಲಿಗೆ ಈಗಾಗಲೇ ನಾಲ್ಕು ರೂಪಾಯಿ ಏರಿಕೆ ಮಾಡಿದೆ ಸರ್ಕಾರ. ಆದ್ರೆ ಹೋಟೆಲ್ಗಳಿಂದ ನೂರು ಗ್ರಾಂ ಕಾಫಿ ಹಾಗೆ ಟೀಗೆ ಐದು ರೂಪಾಯಿ ಏರಿಕೆ ಮಾಡಿದ್ದಾರೆ. ಈಗಾಗಲೇ ಕೆಲ ಹೋಟೆಲ್ಗಳಲ್ಲಿ ಕಾಫಿ ಟೀ ದರ ಏರಿಕೆ ಆಗಿದ್ದು ಜಾರಿ ಸಹ ಆಗಿದೆ. ಸಾಲು ಸಾಲು ದರ ಏರಿಕೆ ಬರೆಗೆ ಈಗ ಜನಸಾಮಾನ್ಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಲಿನ ದರ ಹೆಚ್ಚಳ ಹಿನ್ನೆಲೆಯಲ್ಲಿ ಈಗ ಟೀ ಕಾಫಿ ದರ ಸಹ ಹೆಚ್ಚಳ ಆಗಿದೆ.
ಹಾಲಿನ ದರ ಮತ್ತು ಟೀ ಕಾಫಿ ಪುಡಿಯ ದರ ಏರಿಕೆ ಬೆನ್ನಲ್ಲೇ ಈಗ ಹೋಟೆಲ್ಗಳು ಕಾಫಿ, ಟೀ ಮತ್ತು ತಿಂಡಿಯ ಬೆಲೆಯನ್ನ ಏರಿಕೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಸಾಕಷ್ಟು ಹೋಟೆಲ್ಗಳಲ್ಲಿ ಒಂದು ರೂಪಾಯಿ, ಎರಡು ರೂಪಾಯಿ, ಅದೇ ರೀತಿಯಾಗಿ ಐದು ರೂಪಾಯಿ, ಹತ್ತು ರೂಪಾಯಿವರೆಗೂ ಕೂಡ ಏರಿಕೆಯನ್ನ ಮಾಡಿದ್ದಾರೆ. ಸದ್ಯ ನಾನೀಗ ಮಲ್ಲೇಶ್ವರಂನಲ್ಲಿರುವಂತಹ ಬೈಟು ಕಾಫಿ ಹೋಟೆಲ್ನಲ್ಲಿದ್ದೀನಿ. ಅದರ ಚಿತ್ರಣವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಜನ ಬೆಳಗ್ಗೆ ಆದ್ರೆ ವಾಕಿಂಗ್ ಅನ್ನ ಹೋಗ್ತಾರೆ. ವಾಕಿಂಗ್ ಆದ ನಂತರ ಎಲ್ಲರೂ ಕೂಡ ಟಿಫನ್ ಅನ್ನ ಮಾಡೋದಕ್ಕೆ, ಅದರ ರೀತಿ ಅದೇ ರೀತಿಯಾಗಿ ಕಾಫಿ ಟೀಯನ್ನ ಕುಡಿಯೋ ಕುಡಿಯೋದಿಕ್ಕೆ ಹೋಟೆಲ್ಗಳಿಗೆ ಹೋಗುವಂಥದ್ದು ಸರ್ವೇ ಸಾಮಾನ್ಯ. ಅದರ ಜೊತೆಗೆ ಸಾಕಷ್ಟು ಜನ ಕೆಲಸಕ್ಕೆ ಯಾರೆಲ್ಲ ಹೋಗ್ತಾರೆ, ಸೊ ಅಂತವರು ಕೂಡ ಹೋಟೆಲ್ಗಳಿಗೆ ಹೋಗಿ ಟೀ ಕಾಫಿಯನ್ನ ಕುಡಿತಾರೆ. ಒಂದು ಕಡೆ ಬೆಲೆ ಏರಿಕೆಯಿಂದಾಗಿ ನಾವು ದರವನ್ನ ಏರಿಕೆ ಮಾಡುವಂಥದ್ದು ಅನಿವಾರ್ಯ ಅನ್ನುವಂತಹ ರೀತಿಯಲ್ಲಿ ಹೋಟೆಲ್ ಮಾಲೀಕರು ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಗ್ರಾಹಕರಿಗೆ ಹಾಲನ್ನ ತೆಗೆದುಕೊಂಡು ಹೋಗ್ಬೇಕಂದ್ರೂ ಅವರಿಗೆ ಬೆಲೆ ಏರಿಕೆಯ ಬಿಸಿ, ಅದರ ಜೊತೆಗೆ ಹೋಟೆಲ್ಗಳಿಗೆ ಬಂದು ಅವರು ಟೀ ಕಾಫಿ ಅಥವಾ ತಿಂಡಿಯನ್ನ ತಿನ್ಬೇಕಾದ್ರೂ ಕೂಡ ಬೆಲೆ ಏರಿಕೆಯ ಬಿಸಿ ಅವರಿಗೆ ತಡ್ತಾ ಇದೆ. ಸದ್ಯ ನನ್ನ ಜೊತೆ ಗ್ರಾಹಕರಿದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಆಲ್ರೆಡಿ ಬೆಲೆ ಏರಿಕೆ ಸತತವಾಗಿ ಆಗ್ತಾ ಇದೆ, ಇದರ ಬೆನ್ನಲ್ಲೇ ಹೋಟೆಲ್ ಸಂಘಟನೆಗಳು ಕೂಡ ಟೀ ಕಾಫಿ ತಿಂಡಿಯ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ಎಷ್ಟಿಷ್ಟು ಜಾಸ್ತಿ ಆಗಿದೆ?
Ten percent on all products.
Okay, so ಈಗ ಕಾಫಿ ಟೀ ಬೆಲೆ ಎಷ್ಟಿತ್ತು, ಎಷ್ಟಾಗಿದೆ?
ಮೊದಲು ಹದಿನೈದು ರೂಪಾಯಿ ಇತ್ತು, ಇವಾಗ ಏಕ್ದಮ್ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ.
ಓಕೆ
ಸಿ, ಹಾಲಿನ ಬೆಲೆ ನಾಲ್ಕು ರೂಪಾಯಿ ಜಾಸ್ತಿ ಆದರೆ ಇವರು ಹಂಡ್ರೆಡ್ ಎಮ್ ಎಲ್ ಕಾಫಿಗೆ ಐದು ರೂಪಾಯಿ ಜಾಸ್ತಿ ಮಾಡಿದರೆ that is not fair on hotel industry.
Okay sir, ಈಗ
One should see, hotel industry service industry. ಅವರು ಕಸ್ಟಮರ್ಗೆ ಯಾವ ಥರ ಸ್ಯಾಟಿಸ್ಫ್ಯಾಕ್ಟ್ರಿ ಸರ್ವಿಸ್ ಕೊಡಬೇಕು ಆ ಥರ ಕೊಡಬೇಕಾಗಿತ್ತು. They are pinching the purse of a customer.
Sir ಈಗ ನಾರ್ಮಲ್ ಆಗಿ ತಿಂಡಿ ಮತ್ತೆ ಊಟದ ದರವನ್ನ ಕೂಡ ಏರಿಕೆ ಮಾಡ್ತಾರೆ ಅಂತ ಇದ್ದಾರೆ. ಕೆಲವೊಂದು ಕಡೆ ಆಗಿದೆ ಅನ್ನುವಂತಹ ಮಾತು ಕೂಡ ಇದೆ, ಆಗಿದೆಯಾ?
ಆಬ್ವಿಯಸ್ಲಿ ಆಗಲೇಬೇಕು. ಯಾಕೆ ಅಂತೇಳಿದ್ರೆ ಕಮಾಡಿಟಿ ಮಾರ್ಕೆಟ್ ಆ ಥರ ಇದೆ. Congress government are increase the rates like anything for a gas, for a milk, for electricity, everything. Thank you.
ಇನ್ನೊಬ್ರು ಇದ್ದಾರೆ. ಸರ್, ಈಗ ಆಲ್ರೆಡಿ ಟೀ ಕಾಫಿ ದರವನ್ನ ಏರಿಕೆ ಮಾಡಿದ್ದಾರೆ. ಸೊ ನೀವು ಕೂಡ ಸಾಕಷ್ಟು ಕಡೆಗಳಲ್ಲಿ ಟೀ ಕಾಫಿ ಕುಡಿಯೋದಕ್ಕೆ ಹೋಗ್ತೀರಾ, ಎಷ್ಟೆಷ್ಟು ಏರಿಕೆ ಆಗಿದೆ?
ರಾಮೇಶ್ವರಂ ಹೋಗ್ತಾ ಇದೆ, ಅಲ್ಲಿ ಮೂವ ನ ಮೂವತ್ತು ರೂಪಾಯಿ ಇತ್ತು, ನಲ್ವತ್ತು ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಬೇರೆ ಕಡೆ ಇಲ್ಲಿ ಬ್ರಾಹ್ಮಿನ್ಸಲ್ಲೂ ಅಲ್ಲೂ ಇಪ್ಪತ್ತು ರೂಪಾಯಿ ಇತ್ತು, ಹದಿನೈದು ರೂಪಾಯಿ ಇತ್ತು, ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಇರೋದು ನಾನು ತೊಗೊಳ್ಳೋದು small glass of coffee, it they are increasing money by five rupees per glass.
See, what is the difference? ಅವ್ರು ಏನು ಹೇಳಿದ್ದಾರೆ, ಹಂಡ್ರೆಡ್ ಎಮ್ ಎಲ್ಗೆ they are increase five rupees. It is pinching our purse.
So ಎಷ್ಟು ಹೊರೆ ಆಗುತ್ತೆ ಸರ್? ಒಂದ್ ರೀತಿಯಾಗಿ ನಿಮ್ದೊಂದು ಬಜೆಟ್ ಇರುತ್ತೆ, ಸಾಕಷ್ಟು ಜನ ಬಜೆಟ್ ಇರುತ್ತೆ. ಈಗ coffee tea ಎಲ್ಲಿ ಕಡಿಮೆ ಸಿಗುತ್ತೆ ಅಂತ ಹುಡ್ಕೊಂಡು ಹೋಗಂಗಾಗಿದೆ.
Per month, if you, I am not telling for per day, if you increase into thirty, if you make it is hundred and fifty rupees. One litre ಹಾಲು ಎಷ್ಟು ಈಗ ಇರೋದು? ನನ್ನ ಲೆಕ್ಕಕ್ಕೆ ಏನು ಫಾರ್ಟಿ ಸಿಕ್ಸ್ ರುಪೀಸ್ ಇತ್ತು, ಫಿಫ್ಟಿ ಫೈವ್ ಫಿಫ್ಟಿ ರುಪೀಸ್ ಮಾಡಿದ್ದಾರೆ ಅವರು. ಅದು ಅದಕ್ಕೆ ಹೇಳ್ತಾ ಇರೋದು, at least they have to reduce the rate in hotels.
Okay, thank you sir. ನೋಡಿದ್ರಲ್ಲ, ಸರ್ಕಾರ ಎರಡು ರೂಪಾಯಿ ಹಾಲಿನ ಬೆಲೆಯನ್ನ ಏರಿಕೆ ಮಾಡಿದೆ, ಆದ್ರೆ ಅರ್ಧ ಲೀಟರ್ಗೆ ಎರಡು ರೂಪಾಯಿ ಮಾಡಿದೆ, ಅದರ ಜೊತೆಗೆ ಒಂದು ಲೀಟರ್ಗೆ ಜಾಸ್ತಿ ಮಾಡಿದ್ರು ಕೂಡ ಇವರು ಐದು ರೂಪಾಯಿಂದ ಹತ್ತು ರೂಪಾಯಿ ಹಂಡ್ರೆಡ್ ಎಮ್ ಎಲ್ಗೆ ಜಾಸ್ತಿ ಮಾಡ್ತಾ ಇರುವಂಥದ್ದು ನಮ್ಮ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ಸೊ ಇನ್ನಾದರೂ ಹೋಟೆಲ್ ಸಂಘಟನೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬೇಕು ದರವನ್ನ. ಅದರ ಜೊತೆಗೆ ಸರ್ಕಾರಗಳು ಕೂಡ ಬೆಲೆ ಏರಿಕೆಯನ್ನ ಅಷ್ಟಾಗಿ ಮಾಡದೆ ಎಲ್ಲರಿಗೂ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ಬೆಲೆ ಏರಿಕೆಯನ್ನ ಮಾಡಿದ್ರೆ ಸಾರ್ವಜನಿಕರು ಕೂಡ ಸುಗಮವಾಗಿ ಜೀವನವನ್ನ ಸಾಗಿಸಬಹುದು ಅನ್ನುವಂಥದ್ದು ಇಲ್ಲಿನ ಗ್ರಾಹಕರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ವಿದ್ಯಾಶ್ರೀ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.